ಬಳ್ಳಿಗಾವಿ ಶಿಕಾರಿಪುರದಿಂದ 21, ಶಿವಮೊಗ್ಗದಿಂದ 71 ಕಿಲೋಮೀಟರ್ ದೂರದಲ್ಲಿದೆ. ಶಿರಳಗೊಪ್ಪದಿಂದ ಕೇವಲ 3 ಕಿಲೋಮೀಟರ್ ದೂರದಲ್ಲಿ ಈ ತ್ರಿಪುರಾಂತಕೇಶವ ಟೆಂಪಲನ್ನು ನಾವು ನೋಡ್ಬೋದಾಗಿದೆ. ಕ್ರಿಸ್ತಶಕ 1070ರಲ್ಲಿ ಕಲ್ಯಾಣಿ ಚಾಲುಕ್ಯರು ಹೊಯ್ಸಳರು ನಿರ್ಮಿಸಿದ ಅದ್ಭುತ ದೇವಾಲಯವಾಗಿದೆ ಮತ್ತು ಪಶ್ಚಿಮದ ಚಾಲುಕ್ಯರು ಕೂಡ ಇಲ್ಲಿ ಈ ದೇವಾಲಯವನ್ನು ನಿರ್ಮಿಸಿದ್ದಾರೆ. ಕಾಳಮುಖ ಯತಿಗಳಿದ್ದ ತಾಣ ಈ ತ್ರಿಪುರಾಂತಕರ ಮಠ ಮತ್ತು ಶೈಕ್ಷಣಿಕ ಕೇಂದ್ರ, ನೃತ್ಯ, ಮದ್ದಳೆ, ಸಂಗೀತ, ಪ್ರವಚನ ಇತ್ಯಾದಿಗಳನ್ನು ಇಲ್ಲಿ ನೋಡಬಹುದಾಗಿದೆ. ಇಲ್ಲಿನ ನಕ್ಷತ್ರಾಕಾರದ ಜಗತಿಯ ಗೋಡೆಯ ಮೇಲೆ ಮಿಥುನ ಉಬ್ಬು ಶಿಲ್ಪಗಳನ್ನು ನಾವು ಇಲ್ಲಿ ನೋಡಬಹುದಾಗಿದೆ. ಕಾಮಸೂತ್ರದ ಲೈಂಗಿಕ ಹದಿಹರೆಯದ ವಯಸ್ಕರ ಶಿಕ್ಷಣವನ್ನು ಸಾರುವ ನಗ್ನ ಭಂಗಿಗಳನ್ನು ಕೆತ್ತಲಾಗಿದೆ. ಪುರಾಣದ ಪ್ರಕಾರ ಇದು ರತಿಮನ್ಮಥರ ಕಾಮಭಂಗಿಗಳನ್ನು ಇಲ್ಲಿ ವಿಶೇಷವಾಗಿ ನೋಡಬಹುದಾಗಿದೆ. ವಾಲಿಗೆ ಬಾಣ ಬಿಟ್ಟ ರಾಮನ ಕಥೆ, ಅಂದರೆ ವಾಲಿ ಸುಗ್ರೀವರ ಯುದ್ಧ ಸನ್ನಿವೇಶಗಳನ್ನು ಇಲ್ಲಿ ಕಾಣಬಹುದಾಗಿದೆ. ಇಲ್ಲಿ ಸುಪ್ರಸಿದ್ಧ ಪ್ರೇಮ ಕಥೆಯಾದ ಅಕ್ಕ ಮಹಾದೇವಿ, ಕೌಶಿಕ ರಾಜರ ಕಥೆ ಮತ್ತು ಅಲ್ಲಮ ಪ್ರಭು ಕಾಮಲತೆಯರ ರೋಚಕ ಪ್ರೇಮ ಪ್ರಸಂಗ ಇಲ್ಲಿ ನಡೆದಿದೆ. ಮಹಿಷಾಸುರ ಮರ್ದಿನಿಯ ವಿಗ್ರಹವನ್ನು ನೋಡಬಹುದು, ಮುರಿದಿರುವುದು. ಈ ದೇವಾಲಯ ತ್ರಿಕೂಟದ್ದಾಗಿದ್ದು ತ್ರಿಪುರಕಾಂತೇಶ್ವರ, ಬ್ರಹ್ಮಲಿಂಗೇಶ್ವರ ಮತ್ತು ಶಿವನ ಲಿಂಗವಿಲ್ಲ. ಅಲ್ಲಿ ವಿಷ್ಣುವಿನ ವಿಗ್ರಹವನ್ನು ಸ್ಥಾಪಿಸಲಾಗಿದೆ. ಅತಿ ದೊಡ್ಡ ಜಾಲಾಂಧ್ರಗಳನ್ನು ಇಲ್ಲಿ ಈ ದೇವಾಲಯಗಳಲ್ಲಿ ನೋಡಬಹುದಾಗಿದೆ. ವೃತ್ತಾಕಾರದ ಮತ್ತು ಚೌಕಾಕಾರದ ದೊಡ್ಡ ದೊಡ್ಡ ಜಾಲಾಂಧ್ರಗಳನ್ನು ಈ ದೇವಾಲಯದಲ್ಲ ನೋಡಬಹುದಾಗಿದೆ. ಈ ಶೃಂಗಾರ ಶಿಲ್ಪಗಳು ಅಂದಿನ ಪುರಾತನ ಕಾಲದಲ್ಲಿ ಭಯಭಕ್ತಿ, ಪೂಜೆ, ಮಡಿವಂತಿಕೆಯಿಂದ ಸ್ವಲ್ಪ ಸಂತಾನಾಭಿವೃದ್ಧಿಯ ಕಡೆಗೆ ಗಮನ ಹರಿಸಲೆಂದೇ ಕೆತ್ತಿರಬಹುದಾಗಿದೆ. ಹಾಗೂ ಜೀವನದ ಮೌಲ್ಯಗಳ ಪಂಚತಂತ್ರ ಕಥೆಯಾದ ಕೊಕ್ಕರೆ ಆಮೆಯ ಕಥೆ, ಮೊಸಳೆ ಕೋತಿಯ ಕಥೆಗಳು ಇವುಗಳನ್ನು ಉಬ್ಬು ಶಿಲ್ಪಗಳಲ್ಲಿ ಕೆತ್ತಲಾಗಿದೆ. ಸಂಗೀತ, ನೃತ್ಯ, ಕುಣಿತದ ಭಂಗಿಗಳು ಇಲ್ಲಿ ಕಾಣಬಹುದಾಗಿದೆ.
ತಾರಕೇಶ್ವರ, ಬೇಲೂರು, ಹಳೇಬೀಡು, ಸೋಮನಾಥಪುರ, ಅಮೃತಪುರ, ಖಜುರಾಹೋ ಹಲವಾರು ದೇವಾಲಯಗಳಲ್ಲಿ ಇಂತಹ ಶಿಲ್ಪಕಲೆಗಳನ್ನು ನೋಡಬಹುದಾಗಿದೆ. ಪ್ರತಿ ಕಂಬಗಳು ಸುಂದರ ಕೆತ್ತನೆ ಇದ್ದು ಇಲ್ಲಿನ ಶಿಲಾಬಾಲಿಕೆ ಬೇಲೂರಿಗೆ ಪ್ರೇರಣೆಯಾಗಿದೆ ಎಂದು ತಿಳಿದು ಬಂದಿದೆ. ಮಧ್ಯದಲ್ಲಿ ಭಾರವಾಹಕ ಕೆತ್ತನೆ ಅದ್ಭುತ ಮತ್ತು ಕಂಬಗಳ ಕೆಳಗೆ ಉಬ್ಬು ಶಿಲ್ಪ ಸುಂದರವಾಗಿದೆ. ನವರಂಗಾಸನ ಮತ್ತು ಶಾಂತಲೆ ವಿವಿಧ ಭಂಗಿಯ ನೃತ್ಯ, ಸೃಜನಶೀಲ ಒಲ್ಲಿ ಮಂಡಲದ ಜಾಲಕ ಅಂದರೆ ಜಾಲಾಂಧ್ರ ಅಂದರೆ ಈ ಕಿಟಕಿಗಳು ಅಂತ ಹೇಳ್ಬೋದಾಗಿದೆ. ಇದನ್ನು ಕೂಡ ಇಲ್ಲಿ ನೋಡಬಹುದಾಗಿದೆ. ಗರ್ಭಗೃಹದ ಸುತ್ತಲೂ 5 ಕಲಾ ಪಟ್ಟಿಕೆಗಳನ್ನು ನಾಗಬಂಧ ಜಾಲಗಳು, ಸುಂದರ ಕುಸುರಿ ಕೆತ್ತನೆಯ ಕಾವಲುಗಾರರು ಕೆತ್ತನೆಗಳು ಅದ್ಭುತವಾಗಿದೆ. ನಂದಿ ಭೃಂಗಿಯರ ಶಿಲ್ಪಗಳನ್ನು ಇಲ್ಲಿ ಕಣ್ತುಂಬಿಕೊಳ್ಳಬಹುದಾಗಿದೆ. ಈ ದೇವಾಲಯದಲ್ಲಿ ಪೂಜೆ ನಿಷಿದ್ಧವಾಗಿದೆ. ಭಾರವಾಹಕ ಕಂಬಗಳು, ಇವುಗಳನ್ನು ಭಾರವಾಹಕರು ಎಂದು ಕರೆಯಲಾಗುತ್ತದೆ. ಅಲಂಕಾರಿಕ ಕಂಬಗಳು. ಈ ಕಂಬಗಳು ಮತ್ತು ದೇವಾಲಯಗಳು ಎಲ್ಲವೂ ಬಳಪದ ಕಲ್ಲಿನಿಂದಲೇ ರಚನೆಯಾಗಿದೆ. ಉಬ್ಬು ಶಿಲ್ಪಗಳು ಇತ್ಯಾದಿ ನೋಡಬಹುದಾಗಿದೆ. ಧನ್ಯವಾದಗಳು.